ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ D T Srinivas D T Srinivas ಅಂತ ಅವರು ಕಂಟೆಸ್ಟ್ ಪಕ್ಷದಿಂದ ನೀವೆಲ್ಲರೂ ಆಶೀರ್ವಾದ ಮಾಡಿ. ಮುಖ್ಯವಾಗಿ ನಮ್ಮ ಹಿರಿಯರು, ಈ ಸಂಸ್ಥೆಯ ಮೂಲದ ಹಿರಿಯರು, ಇವರು ತಂದೆಯವರು, ಇವರು ನಮ್ಮ ಮುಖಂಡರು, ಯುವ ಮುಖಂಡರು, ನಮ್ಮ ಪಕ್ಷದಲ್ಲಿ ಯುವ ಮುಖಂಡರು. ಇವರೆಲ್ಲರೂ ನಿಮ್ಮೆಲ್ಲರೂ ಮಾತಾಡ್ಲಿಕ್ಕೆ ಬಂದಿದ್ದು ಇಷ್ಟು. ಇವತ್ತು ಈ ಶಿಕ್ಷಕರ ಕ್ಷೇತ್ರದಲ್ಲಿ ಜಿ ಟಿ ಶ್ರೀನಿವಾಸ್ ಅವರನ್ನು ಅಭ್ಯರ್ಥಿಯನ್ನು ಮಾಡಿದ್ದೀವಿ. ಅವರ ಬಗ್ಗೆ ಅವರಿಗೆ ಮತ ಯಾಚನೆ ಮಾಡೋದಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ನಾನಾಗ್ಬೋದು, ನಮ್ಮ ಜಾಫರಣ್ಣ ಆಗ್ಬೋದು, ಆಮೇಲೆ ನಮ್ಮ ಗೋಪಾಲ್ ಆಗ್ಬೋದು, ನಮ್ಮ ಆ, ಹಿರಿಯರಾದಂಥ ಮಾಜಿ ಮೈನಾರಿಟಿ ಟೀಚರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಫಯಾಜ್ ಅಣ್ಣ ಅವರು ಆಗ್ಬೋದು, ನಮ್ಮ ಶಂಶೀರ್ ಅವರು, ಎಲ್ಲ ನಮ್ಮ ಸೋಮ, ನಮ್ಮ ಶಿವಣ್ಣವರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ನಾವು ಬಂದಿರೋದು ಇದೆಲ್ಲ ನೀವು.